ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸಡನ್ನಾಗಿ ಅಮ್ಮನ ಮನೆಗೆ ಯಾಕೆ ಹೋದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ದನದ ಕೊಟ್ಟಿಗೆ ಬಂದಿದೆ ಫ್ರೆಂಡ್ಸ್, ಅದಕ್ಕೆ ಹಾಕಿಸ್ತಾ ಇದ್ದರು ಅಮ್ಮ ನಾನು. ಅದಕ್ಕೆ ಅಮ್ಮ ಬಾ ಅಂತ ಹೇಳಿದರು, ಅದಕ್ಕೆ ಹೋಗಿದ್ದೆ. ಕೌಶಿಕ್ಕು, ನಾನು, ಚಿನ್ನಿ ಹೋಗಿದ್ವಿ. ನೋಡಿ, ಅಮ್ಮನ ಮನೆ ಲಾಸ್ಟ್ ವಿಡಿಯೋ ಇದು. ಅವರಿಗೆ ಈ ಥರ ಇದೆ ಎಲ್ಲ. ಇವಾಗ ಇದೆಲ್ಲ ತೆಗೆದು ಹಾಕ್ತಾರೆ ಅಂತೆ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಬಚ್ಚಲ ಇದೆ, ಅಷ್ಟರಲ್ಲೇ ಬಚ್ಚಲ ಕಟ್ಕೊಂಡಿದ್ದೀವಿ. ನಾನು 3 ತಿಂಗಳಲ್ಲಿ ಇದ್ದಾಗ ನಮ್ಮಪ್ಪ ನಮ್ಮಮ್ಮ ಸೇರಿ ಮಾಡಿಸಿದ್ದು. ನಮ್ಮಪ್ಪ ತೀರ್ಕೊಂಡಿದ್ದಾರೆ, ಅದಕ್ಕೆ ಅದೆಲ್ಲ ಇವಾಗ ಸೋರ್ತಾ ಇದೆ, ಅದಕ್ಕೆ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ತೊಂದರೆ ಇರೋದ್ರಿಂದ ಬಿಟ್ಟಿದ್ದೀವಿ. ನೋಡಿ, ಇಲ್ಲಿ ಸ್ವಲ್ಪ ಗ್ಯಾಸಿನ ಕಟ್ಟೆ ಕಟ್ಕೊಂಡಿದ್ದೀವಿ, ಇಲ್ಲೆಲ್ಲ ಡಬ್ಬೆ ಅದೆಲ್ಲ ಹಾಕ್ಕೊಂಡಿದ್ದೀವಿ. ಈ ಥರ ಇದೆ ನೋಡಿ. ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು, ಅವರಿಗೆ ಸ್ವಲ್ಪ ಕಟ್ತಾ ಇದ್ರಲ್ಲ, ಅದಕ್ಕೆ ಅಡುಗೆ ಮಾಡ್ತಾಯಿದ್ರು. ನೋಡಿ, ಈ ಥರ ಇದೆ ನಮ್ಮ ಮನೆ, ಸಣ್ಣದಾಗಿದೆ ಮನೆ. ನಾನು 3 ತಿಂಗಳು ಇದ್ದಾಗ ಕಟ್ಟಿದ ಮನೆ ಇವಾಗೆಲ್ಲ ಸೋರಕ್ಕೆ ಬಂದಿದೆ ಫ್ರೆಂಡ್ಸ್. ಅದಕ್ಕೆ ಕೌಶಿಕರಪ್ಪ ಅವರು ಸೇರಿ ಹಾಕ್ಸೋಣ ಅಂತ ಹೇಳಿದರು, ಅದಕ್ಕೆ ಇವಾಗೆಲ್ಲ ತೆಗಿಬೇಕು ಅದನ್ನೇ. ನೋಡಿ, ಹೊರಗೆ ಈ ಥರ ನೀರು ಹೋಗೋಕ್ಕೆ ಬಿಟ್ಟಿದ್ದೀವಿ. ಈ ಕಡೆ ನೋಡಿ, ದನದ ಕೊಟ್ಟಿಗೆ ಬಂದಿದೆ, ಅದನ್ನು ಕಟ್ಟಿಸ್ತಾ ಇದ್ವಿ ನಾವು. ಚಿನ್ನಿಯಲ್ಲಿ ಆಡ್ತಾ ಇದ್ಲು. ಇವನು ನಮ್ಮ ಅಕ್ಕನ ಗಂಡ ಬಂದಿದ್ದರು, ನಮ್ಮ ಮಾಮ ಬಂದಿದ್ದ, ಅವರು ಒಬ್ಬನ ಅಜ್ಜನ ಕರ್ಕೊಂಡು ಕಟ್ತಾ ಇದ್ರು. ನೋಡಿ, ಈ ಥರ ಕಟ್ಟಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಅಮ್ಮನ ಮನೆ ಕೊನೆಯದಾಗಿ, ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಹೋಗಲ್ಲ ನಾನು ಅಮ್ಮನ ಮನೆಗೆ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ ಎಲ್ಲ. ಎಲ್ರಿಗೂ ಬಾಯ್.